ಧಿಕ್ಕಾರ.
ಇಂಕ್ಲಾಬ್ ಇಂಕ್ಲಾಬ್.
ಜಿಂದಾಬಾದ್. ನ್ಯಾಯ ಬೇಕು.
ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ.
ಸಂಘ ಶಿವಮೊಗ್ಗ ಜಿಲ್ಲೆ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಶಿವಮೊಗ್ಗ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತೊಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಳೆದ 17ನೇ ತಾರೀಕಿನಿಂದ ಚಾಮರಾಜನಗರದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಸಮಾಧಿ ಅಮೃತ ಭೂಮಿ ಇದೆಯಲ್ಲ, ಅಲ್ಲಿಂದ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದೆ. ಅಭಿಯಾನದ ಉದ್ದೇಶ ಏನಪ್ಪ ಅಂತಂದರೆ, ಈ ಬರುವ ಚುನಾವಣೆಯಲ್ಲಿ ಏನು ನಮ್ಮ 10 ವರ್ಷ ಆಡಳಿತ ಮಾಡಿದಂಥ ಮೋದಿ ನೇತೃತ್ವದ BJP ಸರ್ಕಾರ ರೈತರಿಗೆ ವಂಚನೆ ಮಾಡಿದೆ, ಕಾರ್ಮಿಕರಿಗೆ ವಂಚನೆ ಮಾಡಿದೆ, ಮಹಿಳೆಯರಿಗೆ ವಂಚನೆ ಮಾಡಿದೆ, ಯುವಕರಿಗೆ ವಂಚನೆ ಮಾಡಿದೆ. ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾ ಸುಮಾರು 10 ವರ್ಷ ಕಾಲ ಇದೇ ಮೋದಿ ಸರ್ಕಾರ ಕಾಲವನ್ನು ಅಂತ ನಮ್ಮ ಯುವಕರ ಮತಗಳನ್ನು ಬೇಟೆ ಆಡಿಬಿಟ್ರು ಮೋದಿ ಸರ್ಕಾರ. ಮೋದಿ ರೈತರ ಸಾಲ ಮನ್ನಾ ಮಾಡ್ತೀನಿ, ರೈತರಿಗೆ ಒಂದು ಮಿನಿಮಮ್ ಕನಿಷ್ಠ ಬೆಂಬಲ ಬೆಲೆ ಕೊಡ್ತೀವಿ, ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀವಿ ಅಂಥೇಳಿ ಭರವಸೆ ಕೊಟ್ಟು ರೈತರನ್ನ ನಂಬಿಸಿ ರೈತರ ಮತವನ್ನು ತಗೊಂಡ್ರು. ಒಂದು ವರ್ಷ ಕಾಲ ಹೋರಾಟ ಮಾಡಿ, ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಚಳುವಳಿಯನ್ನು ನಡೆಸಿ ರೈತರು 700 ಜನ, 757 ಜನ ರೈತರು ಆತ್ಮಾಹುತಿಯಾದರು ಆ ಚಳುವಳಿಯಲ್ಲಿ. ಆ ಚಳಿ, ಮಳೆ, ಬಿಸಿಲು ಅದನ್ನು ಸಹಿಸ್ಕೊಂಡು ರೈತರು ಭಾಳ ಜನ ಅಲ್ಲಿ ಆತ್ಮಾಹುತಿ ಆದರು. ಆ ಕರಾಳ ಕಾಯ್ದೆಗಳನ್ನ ವಾಪಸ್ ತೊಗೊಳ್ಬೇಕು, ರೈತಾಪಿಯನ್ನು ನಾಶ ಮಾಡ್ತಕ್ಕಂಥ ಕರಾಳ ಕಾಯ್ದೆಗಳು ವಾಪಸ್ ತಗೊಳ್ಳೇಬೇಕು ಅಂತ ಹಠ ಹಿಡಿದ್ರು. ಆಮೇಲೆ ಒಂದು ದಿವಸ ಮೋದಿ, ನಾನು ಅದನ್ನು ಈಡೇರಿಸ್ತೀನಿ, ನೀವು ಚಳುವಳಿ ವಾಪಸ್ ತಗೊಳ್ರಿ ಅಂಥೇಳಿ ಹೇಳಿದರು, ಬರಕೊಟ್ಟರು, ಬರವಣಿಗೆಯಲ್ಲಿ ಕೊಟ್ಟರು. ಆದರೆ ಇವತ್ತಿನವರೆಗೂ ಅವನ್ನು ಮಾಡಲಿಲ್ಲ, ಇವತ್ತಿನವರೆಗೂ ಜಾರಿ ಮಾಡಲಿಲ್ಲ. ಅವರ ಉದ್ದೇಶ ಇಷ್ಟೇ, ಶ್ರೀಮಂತ ವರ್ತಕರು ಏನಿದ್ದಾರೆ, ಕಾರ್ಪೊರೇಟ್ ಕುಳಗಳೇನಿದ್ದಾರೆ, ಕೋಟ್ಯಾಧೀಶರು, ಅವರ ಪರವಾಗಿ ಎಲ್ಲ ಕಾನೂನುಗಳನ್ನು, ಕೃಷಿ ಕಾನೂನುಗಳನ್ನು, ಮಾರುಕಟ್ಟೆ ಕಾನೂನುಗಳನ್ನು ಅವರಿಗೆ ಫೇವರಾಗಿ ಮಾಡಿದ್ದಾರೆ. ಅದನ್ನು ಇಡೀ ರೈತ ಸಮೂಹ ದೇಶಾದ್ಯಂತ ವಿರೋಧ ಮಾಡಿದೆ. ಅವರಿಗೆ ಮತ ಹಾಕಬಾರ್ದು ಅಂತೇಳಿ ಇಡೀ ಊರೂರಲ್ಲಿ, ಇಡೀ ರಾಜ್ಯದಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ನಾವು ಇವತ್ತು ಕರೆ ಕೊಡ್ತಾ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ರೈತ ನಾಯಕರುಗಳಿದ್ದಂಥ ಒಂದು ತಂಡವನ್ನು BJP ಮತ್ತು RSS ಗೂಂಡಗಳು ನಿನ್ನೆ ಅವರನ್ನು ಅವಮಾನಿಸಿದ್ದಾರೆ, ಅವರ ಟವಲ್ ಎಳೆದಿದ್ದಾರೆ, ಅವರ ಕೈ ಕೈ ಮಿಲಾಯಿಸಿ ಹೊಡೆದಾಟ ಮಾಡಿದ್ದಾರೆ.
ಇದು ದೊಡ್ಡ ಗೂಂಡಾಗಿರಿ. ಇವತ್ತು ಅಧಿಕಾರ ಬರೋದ್ರೊಳಗೆ ಇವರ BJPಯ ಗೂಂಡಾಗಿರಿ ಈ ಮಟ್ಟಕ್ಕೆ ಬರುತ್ತೆ ಅನ್ನೋದಾದರೆ ರೈತರು ಇಡೀ BJPಯ ಅಭ್ಯರ್ಥಿಗಳನ್ನು, BJP ಪಕ್ಷದ ಎಲ್ಲ ಕಾರ್ಯಕರ್ತರನ್ನ ನಾವು ಬಹಿಷ್ಕಾರ ಹಾಕ್ತೀವಿ. ಚುನಾವಣೆಯಲ್ಲಿ ಅವರ ವಿರುದ್ಧ ಕರೆ ಕೊಡ್ತಾಯಿದ್ದೀವಿ. ನಮಗೆ ನಿನ್ನೆ ಏನು ಹಲ್ಲೆ ಮಾಡಿದ್ದಾರೆ ಮುಖಂಡರ ಮೇಲೆ, ಅವರಿಗೆ ತೀವ್ರವಾದ ಕಾನೂನು ಕ್ರಮ ತಗೊಳ್ಬೇಕು, ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವರನ್ನು ಜೈಲಿಗೆ ಹಾಕಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.
ರಾಜ್ಯದಲ್ಲಿ ನಂಜುಂಡಸ್ವಾಮಿಯವರು ಏನು ರೈತ ಸಂಘವನ್ನು ಕಟ್ಟಿದರು, ಅದರ ಮುಂದುವರೆದ ಭಾಗವಾಗಿ ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ರೈತ ಸಂಘ ಬಹಳ ಗಂಭೀರವಾದಂಥ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದೆ. ಬಹಳ ಚುರುಕಾಗಿ ಬಹಳ ಸ್ಪಂದನೆಯನ್ನು ಕೊಡ್ತಕ್ಕಂಥ ಒಂದು ತಂಡವಾಗಿ ಅದು ಕೆಲಸ ಮಾಡ್ತಾಯಿದೆ. ಕರ್ನಾಟಕದಲ್ಲಿ ಕಳೆದ 3-4 ವರ್ಷಗಳಿಂದ ನಡೆದಂಥ ಎಲ್ಲ ಜನಪರ ಚಳವಳಿಗಳಲ್ಲಿ ಮುಂಚೂಣಿಯಲ್ಲಿ ಇದ್ದಂಥದ್ದು ಬಡಗಲಪುರ ನಾಗೇಂದ್ರ ಅವರ ಬಣದ ರೈತ ಸಂಘ. ಸ್ನೇಹಿತರೆ, ಈಗಾಗಲೇ ಶಿವಾನಂದ ಕುಗ್ವೆ ಹೇಳಿದ ಹಾಗೆ ಏನು ರೈತ ಸಂಘದ ಮನೆ ಮನೆಗೆ ಹಳ್ಳಿ ಹಳ್ಳಿಗೆ ಹೋಗಿ ರೈತ ವಿರೋಧಿ ಮೋದಿ ಸರ್ಕಾರದ ವಿರುದ್ಧ ಏನು ಜನಜಾಗೃತಿ ಮೂಡಿಸ್ತಾ ಇದ್ರೋ, ಅದು ಎಲ್ಲಿಗೆ ಯಾವಾಗ ಅವರ ಬುಡಕ್ಕೆ ಬರ್ತಾ ಇದೆ ಅಂತ ಗೊತ್ತಾಗಿ ಅಸಹಾಯಕರಾಗಿ ಅವರು ಇವತ್ತು ದೈಹಿಕ ಹಲ್ಲೆ ಮಾಡುವ ಮಟ್ಟಕ್ಕೆ ಹೋಗಿದ್ದಾರೆ. ನಿನ್ನೆ ಚಾಮರಾಜನಗರದಲ್ಲಿ ಆಗಿದ್ದು ಕೂಡ ಇದೇನೆ, ಚಾಮರಾಜನಗರದಲ್ಲಿ ಆಗಿದ್ದು ಕೂಡ ಇದೇ. ಆದ್ದರಿಂದ ಸ್ನೇಹಿತರೆ, ಇದು ಒಂಥರ ಯಾವ ಥರ ಅಂದರೆ ನೀವೇನು ಮಾತನಾಡುವ ಹಾಗೆ ಇಲ್ಲ, ಒಂದು ಪ್ರಶ್ನೆ ಮಾಡುವ ಹಾಗೆ ಇಲ್ಲ, ಒಂದು ಪ್ರಜಾಪ್ರಭುತ್ವದ ಜಾಗೃತಿ ಮೂಡಿಸುವ ಹಾಗಿಲ್ಲ. ಎಲ್ಲದೂ ಅದೇ ಥರನೇ ನೀವು ಹೇಳಿದ ಹಾಗೆ ನೀವು ಕೂರು ಅಂದರೆ ಕೂರಬೇಕು, ನಿಲ್ಲು ಅಂದರೆ ನಿಲ್ಲಬೇಕು ಅಂತಂದರೆ ನಾವು ಯಾವ ಕಾಲಕ್ಕೆ ಹೋಗ್ತಾ ಇದ್ದೀವಿ? ಬಹುಶಃ ಮಧ್ಯಕಾಲೀನ ಯುಗಕ್ಕೆ ನಾವೇನಾದ್ರು ಹೋಗ್ತಾ ಇದ್ದೀವಾ? ಏನು ಇದರ ಅರ್ಥ ಏನಿದು? ಪ್ರಜಾಪ್ರಭುತ್ವವನ್ನು ನಾವೇ ಹೋರಾಟ ಮಾಡಿ ತಗೊಂಡಂಥ ನಾವು ನಮ್ಮ ಪ್ರಜಾಪ್ರಭುತ್ವವನ್ನು ಯಾರೋ ಬಂದು ಕಸಿತಾರೆ ಅಂತಂದರೆ ಇದಕ್ಕೆ ಏನು ಹೇಳಬೇಕು? ಹಾಗಾಗಿ ಏನಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನು ಇರಬೇಕಾದವರು ಇವತ್ತು ಮತ್ತೆ ಮಧ್ಯಕಾಲೀನ ಯುಗಕ್ಕೆ ಕರ್ಕೊಂಡು ಹೋಗಿ ಕಣ್ಣು ಕಿವಿ ಮೂಗನ್ನು ಕಿತ್ತುವಂಥ ಕಾಲ ಇತ್ತಲ್ಲ, ಹಾಗೆ ಆ ರೀತಿಯಲ್ಲಿ ಇವತ್ತು ದಬ್ಬಾಳಿಕೆ, ದಮನ, ಬೆದರಿಸುವುದು ಇವೆಲ್ಲ ಮಾಡ್ತಾ ಇರೋದ್ರಿಂದ ಡೆಮಾಕ್ರಸಿಗೆ ದೊಡ್ಡ ಪೆಟ್ಟು ಬೀಳ್ತಾ ಇದೆ. ಹೋರಾಟಗಾರರು ನಿರ್ಭಯದಿಂದ ಹೋರಾಟ ಮಾಡುವಂಥ, ತಮ್ಮ ವಿಚಾರವನ್ನು ಹೇಳುವಂಥ, ಪ್ರಚಾರ ಮಾಡುವಂಥ ಸಂದರ್ಭವನ್ನು ಕಿತ್ಕೊಳ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸಬೇಕಾಗಿದೆ. ಏನು ನಮ್ಮ ರೈತ ನಾಯಕರಿಗೆ ಏನು ಗೂಂಡಾಗಿರಿ ಮಾಡಿದ್ದಾರೆ, ಅವರಿಗೆ ಈಗಾಗಲೇ ಒಂದು ಹಂತದ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಮತ್ತು ನಮ್ಮ ರೈತ ನಾಯಕರು ಇವತ್ತು ಎಲ್ಲೆಲ್ಲಿ ಹೋರಾಟಕ್ಕೆ ಹೋಗ್ತಾರೆ, ಈ ಸರ್ಕಾರಕ್ಕೆ, ನಮ್ಮ ರಾಜ್ಯ ಸರ್ಕಾರ ಅವರಿಗೆ ಸೂಕ್ತವಾದ ರಕ್ಷಣೆಯನ್ನು ಕೊಡಬೇಕು ಅಂತ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ನಮಸ್ತೆ.
ಈಗಾಗಲೇ ಚುನಾವಣೆ ನಡೀತಾ ಇದೆ, ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಒಂದು ಹಂತದ ಚುನಾವಣೆ ಮತ್ತು ಎರಡನೇ ಹಂತದ ಚುನಾವಣೆಯೂ ಕೂಡ ಈಗಾಗಲೇ ನಡೀತಾ ಇದೆ. ಹಾಗೆಯೇ ಇವತ್ತು ದೇಶದಲ್ಲಿ ತಮಗೆಲ್ಲರೂ ಕೂಡ ಗೊತ್ತಿದೆ, ಈಗ ಇವರು 15 ವರ್ಷಗಳ ಕಾಲ, 10 ವರ್ಷಗಳ ಕಾಲ ಇವರು ಏನು ಮಾಡಿದರು ಅಂತಕ್ಕಂಥದ್ದು ಸಂಪೂರ್ಣವಾಗಿ ಗೊತ್ತಿದೆ. ಇವರ ಭರವಸೆಗಳನ್ನು, ಜನರಿಗೆ ಕೊಟ್ಟಂಥ ಭರವಸೆಗಳನ್ನು ಈಡೇರಿಸ್ತೇನೆ, ಜನರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಈ ದೇಶದ ಜನರಿಗೆ ದ್ರೋಹ ಮಾಡಿದ್ದಾರೆ, ರೈತರಿಗೆ ದ್ರೋಹ ಮಾಡಿದ್ದಾರೆ, ದಲಿತರಿಗೆ ದ್ರೋಹ ಮಾಡಿದ್ದಾರೆ, ಹಿಂದುಳಿದ ವರ್ಗ ದ್ರೋಹ ಮಾಡಿದ್ದಾರೆ, ಅಲ್ಪಸಂಖ್ಯಾತರಿಗೆ ದ್ರೋಹ ಮಾಡಿದ್ದಾರೆ. ಹೀಗೆ ದ್ರೋಹವನ್ನು ಮಾಡಿ ಮತ್ತೆ ಮೋದಿ ಸರ್ಕಾರವನ್ನು ತರಬೇಕು ಅಂತಕ್ಕಂಥದ್ದನ್ನು ಇವತ್ತು BJPಯವರು ಹೊರಟಿದ್ದಾರೆ. ಹತಾಶರಾಗಿದ್ದಾರೆ ಇವತ್ತು ದೇಶದಲ್ಲಿ, ಹತಾಶರಾಗಿದ್ದಾರೆ ಇವತ್ತು. ಹತಾಶರಾಗಿ ಇವತ್ತು ಹಲ್ಲೆಗಳನ್ನು ಮಾಡಿಸ್ತಾ ಇದ್ದಾರೆ, ಎಲ್ಲ ಕಡೆಯೂ ಕೂಡ ಹಲ್ಲೆಗಳನ್ನು ಮಾಡಿಸ್ತಾ ಇದ್ದಾರೆ. ನಾವು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಮ್ಮ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಏನಿದ್ದೀವಿ, ಈ ದೇಶವನ್ನು ಉಳಿಸ್ಲಿಕ್ಕೆ ನಮ್ಮೆಲ್ಲರೂ ಕೂಡ ನಾವು ಪಣ ತೊಟ್ಟಿದ್ದೇವೆ. ಈ ದೇಶವನ್ನು ಉಳಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು ಅಂತಕ್ಕಂಥ ಏನು ನಮ್ಮ ಜಾಥಾ ಇದೆ, ಈ ಜಾಥಾ ಇಡೀ ಕರ್ನಾಟಕಾದ್ಯಂತ ಎಲ್ಲ ಕಡೆಯೂ ಕೂಡ ಜಾಥಾಗಳು ಹೋಗ್ತಾ ಇದೆ. ಅದು ರೈತ ಸಂಘ ಮತ್ತು ದಲಿತ ಸಂಘ ಸಮಿತಿ, ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಎಲ್ಲ ಕೂಡ ಮಾಡ್ತಾ ಇದ್ದೇವೆ. ಕಾರಣ, ನಾವು ಇಲ್ಲಿ ಈ ದೇಶದಲ್ಲಿ ಎಲ್ಲರೂ ಕೂಡ ಬದುಕಬೇಕು. ಇಲ್ಲಿ ಜಾತ್ಯತೀತ ರಾಷ್ಟ್ರ ಇದೆ. ಈ ಜಾತ್ಯತೀತ ರಾಷ್ಟ್ರದಲ್ಲಿ ನಾವೆಲ್ಲರೂ ಕೂಡ ಉತ್ತಮವಾಗಿ ಸಹಬಾಳ್ವೆಯಿಂದ ನಾವೆಲ್ಲರೂ ಕೂಡ ಇರಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಗುರಿ ಆಗಿದೆ. ಆದರೆ ಇವತ್ತು BJPಯವರು ಆ ಥರ ಇಲ್ಲ. ಹಿಂದುತ್ವವನ್ನು ಅವರು ಹಿಂದುತ್ವವನ್ನು ಹೇಳಿಬಿಟ್ಟು ಇವತ್ತು ಅವರ ಏನು ಅಜೆಂಡಾ ಇದೆ, RSSನ ಅಜೆಂಡಾ ಇದೆ ಏನಿದೆ, ಅದನ್ನು ಇವತ್ತು ಅವರು ಪ್ರತಿಪಾದನೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಏನು BJPಯನ್ನು ಈ ದೇಶದಿಂದ ಓಡಿಸ್ಬೇಕು, ನಮಗೆ ಯಾರು ರೈತರ ಪರವಾಗಿ ನಿಲ್ತಾರೆ ಮತ್ತು ದಲಿತರ ಪರವಾಗಿ ನಿಲ್ತಾರೆ, ಯಾರು ದಲಿತರ ಪರವಾಗಿ ಚಿಂತನೆ ಇದೆ ಅಂತಕ್ಕಂಥ ಪಾರ್ಟಿಯನ್ನು ನಾವು ಇವತ್ತು ಆಯ್ಕೆಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ಅವರ ಪರವಾಗಿ ಇವತ್ತು ನಾವು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಇವತ್ತು ನಾವು ಅವರಿಗೆ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೇವೆ. ಈ ದೇಶಕ್ಕೆ ಅನಿವಾರ್ಯ ಕಾಂಗ್ರೆಸ್ಸು ಕೂಡ ಇವತ್ತು ಇದೆ. ಯಾಕೆ ಅಂತ ಹೇಳಿದ್ರೆ ಅವರು ಅನೇಕ ಪ್ರಣಾಳಿಕೆಯನ್ನು ಇವತ್ತಾಗಲೇ ಹೊರಡಿಸಿದ್ದಾರೆ, ಜನಪರವಾದಂಥ ಏನು ಪ್ರಣಾಳಿಕೆಯನ್ನು ಹೊರಡಿಸಿದ್ದಾರೆ. ಹಾಗೆ ರಾಜ್ಯದಲ್ಲೂ ಕೂಡ ಈಗಾಗಲೇ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ಕೂಡ ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ, ಜನರಿಗೆಲ್ಲರಿಗೂ ಕೂಡ ಮುಟ್ಟಿದೆ. ಹಾಗೆಯೇ ಕೂಡ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆ ಏನಿದೆ ಅದು ಸಂಪೂರ್ಣವಾಗಿ ತಲುಪಿಸ್ತಾರೆ ಅಂತಕ್ಕಂಥ ಎಲ್ಲರೂ ಭರವಸೆ ಇದೆ. ಇವತ್ತು ಏನು ಹಲ್ಲೆ ಮಾಡಿದ್ದಾರೆ, ರೈತರ ಮೇಲೆ ಹಲ್ಲೆ ಮಾಡಿದ್ದಾರೆ, ಬಡಗಲಪುರ ನಾಗೇಂದ್ರ ರಾಜ್ಯಾಧ್ಯಕ್ಷರವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಗುಂಡಾಗಳನ್ನು ಅವ್ರ ಮೇಲೆ ಕೇಸನ್ನು ದಾಖಲಿಸಿ ಜೈಲಿಗೆ ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನೊಂದು ಪ್ರಶ್ನೆ ಕೇಳಕ್ಕೆ ಬಯಸ್ತಾ ಇದ್ದೀನಿ. ನಾನು ನೇರವಾಗಿ ದೇಶದ ಪ್ರಧಾನಮಂತ್ರಿಗಳಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಹೇಳ್ತಾ ಇದ್ದಾರೆ ಎಲ್ಲ ಮೋದಿ ಮೋದಿ ಮೋದಿ. ಯಾವ ಇಲ್ಲಿ ಕ್ಯಾಂಡಿಡೇಟ್ ಯಾರನ್ನು ಕೇಳ್ತಾ ಇಲ್ಲ. ನಿಮಗೆ ನಿಮ್ಮ ಸಾಧನೆ ಮೇಲೆ ಭರವಸೆ ಇಲ್ಲದೆ ಇದ್ದರೆ ಇಲ್ಲಿ ಬಂದ್ಕೊಂಡು ರೈತ ಸಂಘದವ್ರ ಮೇಲೆ ಹಲ್ಲೆ ಮಾಡ್ತಾಯಿದ್ದೀರ. ರೈತ ಸಂಘದ ವಿಚಾರ ನಾವು ಇಟ್ಟಿದ್ದೀವಿ. ಇದು ಸತ್ಯವೋ ಸುಳ್ಳು ಹೇಳಿ ಮೊದಲೇ. ಯಾಕಂದ್ರೆ ಸುಳ್ಳಿನ ಮೇಲೆ ಮನೆ ಕಟ್ಟಿರ್ತಕ್ಕಂಥ ಪ್ರಧಾನಿಗಳೇ 3 ಸರಿ ಮುಖ್ಯಮಂತ್ರಿ ಆದವರು, 2 ಸರಿ ಪ್ರಧಾನಿ ಆದವರು. ನಾಚಿಕೆ ಆಗೋದು ಬೇಡವಾ ನಿಮಗೆ? ರೈತರ ಮೇಲೆ ಹಲ್ಲೆ ಮಾಡ್ತೀರಾ? ದೆಹಲಿನಲ್ಲಿ ಎಷ್ಟು ಜನ ಸಾಯಿಸಿದಿರಿ, ದೇಶಾದ್ಯಂತ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡ್ರು, ಅದ್ರ ಬಗ್ಗೆ ಮಾತಾಡಿ. ಇಲ್ಲಿ ಬಂದು ಹಲ್ಲೆ ಮಾಡ್ತೀರಾ ಗೂಂಡಾಗಳನ್ನು ಬಿಟ್ಟು. ನೀವು ಯಡಿಯೂರಪ್ಪನವರೇ ಎಷ್ಟು ಸರಿ ಮುಖ್ಯಮಂತ್ರಿ ಆದ್ರೆ? 4 ಸರಿ ಕರ್ನಾಟಕದಲ್ಲಿ. ನೀವು ನಿಮ್ಮ ಸಾಧನೆ ಮೇಲೆ ಚುನಾವಣೆ ಮಾಡಿರಿ, ಮತದಾರ ಮುಂದೆ ಹೋಗಿ ಕೇಳಿ ನನಗೆ ಓಟ್ ಕೊಡಿ ಅಂಥೇಳಿ. ಅದು ಬಿಟ್ಟು ರೈತರ ಮೇಲೆ ಹಲ್ಲೆ ಮಾಡಿ ರೈತರನ್ನೇನು ಮನೆ ಸೇರಿಸ್ಬೇಕು ಅಂತ ಮಾಡಿದಾರ. ನಿಮ್ಮಂಥ ಸಾವಿರ ಸಾವಿರ ಅಲ್ಲ, ಎಷ್ಟು ಜನ ಬಂದರೂ ಅದನ್ನು ಎದುರಿಸೋ ಶಕ್ತಿ ರೈತ ಕುಲಕ್ಕಿದೆ, ರೈತರಿಗಿದೆ. ನಾನು ನೆನ್ಪಿಟ್ಕೊಳ್ಳಿ. ಅದನ್ನು ನಿಮ್ಮ ವಿರುದ್ಧ ನೀವು ಏನು ಮಾಡ್ತೀವಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ನೋಡಿ. ಯಾಕಂದ್ರೆ ನಾವೇನು ಯಾರಿಗೂ ಹೆದರಿ ಭಾಳ ಬದುಕಿದವರು ಅಲ್ಲ, ಹಿಂದೂ ಬದುಕಿಲ್ಲ, ಯಾರಿಗೂ ಬಗ್ಗಿಲ್ಲ, ಮುಂದೂ ಬಗ್ಗಲ್ಲ. ಅದೇ ಥರದಲ್ಲಿ ನಾವು ಚುನಾವಣೆ ಮಾಡ್ತೀವಿ ನೋಡಿ.
ಸ್ನೇಹಿತರಿಗೆ ನಮಸ್ಕಾರ, ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯವನ್ನು ಮಾಡಿದೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ BJP ಮತ್ತು BJಪಿಯೇತರ ನೇತೃತ್ವದ ಅಭ್ಯರ್ಥಿಗಳನ್ನು ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅನ್ನುವ ನಿರ್ಣಯವನ್ನು ರೈತ ಸಂಘ ಮಾಡಿದೆ. ಅದಕ್ಕೆ ಅನುಗುಣವಾಗಿ ನಿನ್ನೆ ಚಾಮರಾಜನಗರದಲ್ಲಿ ಬಡಬಲಪುರ ನಾಗವೇಂದ್ರ ಮತ್ತು ಪ್ರಭು ಅವರು ಮೇಲೆ, ಈ ಇಬ್ಬರು ರೈತ ನಾಯಕರ ಮೇಲೆ BJP ಗುಂಡಾಗಳು ಹಲ್ಲೆಯನ್ನು ಮಾಡಿದ್ದಾರೆ ಚಾಮರಾಜನಗರದಲ್ಲಿ. ಇದನ್ನು ಖಂಡಿಸಿ ಇವತ್ತು ಸಾಗರದ AC ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಹಾಗೂ AC ಅವರಿಗೆ ಮನವಿಯನ್ನು ಕೂಡ ನೀಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಗುಂಡಾವರ್ತನೆ ಒಳ್ಳೆಯದಲ್ಲ. ಈ BJPಯವರು ಈ ಚುನಾವಣೆಯಲ್ಲಿ ಭ್ರಮ ನಿರಸನಾಗಿದ್ದಾರೆ, ರೈತ ಸಂಘದ ಹೋರಾಟಗಳಿಗೆ ಹೆದರಿದ್ದಾರೆ. ಈ ರೈತರನ್ನು ಕೂಡ ಇವತ್ತು ರೈತ ಮುಕ್ತ ಭಾರತ, ಪ್ರಗತಿಪರ ರೈತರನ್ನು ಹೊಡೆದು ಉಳಿಸಿ ಅವ್ರ ಮೇಲೆ ಹಲ್ಲೆ ಮಾಡಿ ರೈತ ಮುಕ್ತ ಭಾರತ ಮಾಡೋಕ್ಕೆ ಹೋಗ್ತಕ್ಕಂಥ ದೃಶ್ಯ ಕಾಣ್ತಾ ಇದೆ ಮೋದಿಯವರು. ಇದು ಈ ದೇಶದಲ್ಲಿ ಈ ಥರ ನಿರ್ಣಯಗಳು ಸಾಧ್ಯ ಇಲ್ಲ ಮೋದಿಯವರಿಗೆ. ಇದು ಮೋದಿ ಮುಕ್ತ BJP ಆಗ್ಬೋದು. ಮುಂದಿನ ಈ ಚುನಾವಣೆ ಮುಗಿದ ನಂತರದಲ್ಲಿ ಮೋದಿ ಮುಕ್ತ BJP ಆಗ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಅಂದರೆ, ಈ ಯಡಿಯೂರಪ್ಪನವರಿಗೆ ಈಶ್ವರಪ್ಪನವರಿಗೆ ಆದ ಗತಿನೇ ಮೋದಿಗೆ ಆಗ್ತದೆ, ಇದರಲ್ಲಿ ಸಂದೇಹ ಇಲ್ಲ. ಆದ್ದರಿಂದ ರೈತರ ಕಷ್ಟಗಳಿಗೆ ತಾವು ಕೊಟ್ಟಂತಹ ಭರವಸೆಗಳನ್ನು, ಸ್ವಾಮಿನಾಥನ್ ಆಯೋಗ ಇರ್ಬೋದು, ಬೆಂಬಲ ಬೆಲೆ ಇರ್ಬೋದು, ಕೃಷಿ ಕಾಯ್ದೆ ತಿದ್ದುಪಡಿ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಬೇಕಿತ್ತು. 10 ವರ್ಷಗಳಲ್ಲಿ ತಂದಿಲ್ಲ ತಾವು. ಆದ್ದರಿಂದ ತಾವು ರೈತ ವಿರೋಧಿ ನೀತಿಯನ್ನು ಅನುಸರಿಸಿದ್ದೀರಿ. ಆದ್ದರಿಂದ ರೈತರೆಲ್ಲರೂ ಒಗ್ಗಟ್ಟಾಗಿ BJPಯನ್ನು ಸೋಲಿಸುವ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಇದು ಬೂತ್ ಬೂತ್ನಲ್ಲಿ ನಡೀತದೆ. ಈ ಚುನಾವಣೆಯಲ್ಲಿ BJP ಸೋಲ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ರೈತ ನಾಯಕರ ಮೇಲೆ ಹಲ್ಲೆ ಮಾಡಿದ ಬಿಜೆಪಿ ಗೂಂಡಾಗಳಿಗೆ, ರೈತ ನಾಯಕರ ಮೇಲೆ ಹಲ್ಲೆ ಮಾಡಿದ ಬಿಜೆಪಿ ಗೂಂಡಾಗಳಿಗೆ ಇಂಕ್ವಿಲಾಬ್, ಇಂಕ್ವಿಲಾಬ್! ಸಂಯುಕ್ತ ಕಿಸಾನ್ ಮೋರ್ಚಾ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ರೈತ ನಾಯಕರ ಮೇಲೆ ಹಲ್ಲೆ ಮಾಡಿದ ಬಿಜೆಪಿ ಗೂಂಡಾಗಳಿಗೆ, ಚಾಮರಾಜನಗರದಲ್ಲಿ ರೈತ ನಾಯಕರ ಮೇಲೆ ಹಲ್ಲೆ ಮಾಡಿದ ಬಿಜೆಪಿ ಗೂಂಡಾಗಳಿಗೆ, ಚಾಮರಾಜನಗರದಲ್ಲಿ ರೈತ ನಾಯಕರ ಮೇಲೆ ಹಲ್ಲೆ ಮಾಡಿದ ಬಿಜೆಪಿ ಗೂಂಡಾಗಳಿಗೆ ಇಂಕ್ವಿಲಾಬ್, ಇಂಕ್ವಿಲಾಬ್! ಉಳಿಸಿ ಉಳಿಸಿ ಸಂವಿಧಾನ ಉಳಿಸಿ, ಉಳಿಸಿ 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 ಇಂಕ್ವಿಲಾಬ್, ಇಂಕ್ವಿಲಾಬ್, ಇಂಕ್ವಿಲಾಬ್!
ಸಂವಿಧಾನ ಉಳಿಸಿ, ಸಂವಿಧಾನ ಉಳಿಸಿ. ಜಿಂದಾಬಾದ್.
ಶಿವಮೊಗ್ಗ ಜಿಲ್ಲೆ ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ಶಿವಮೊಗ್ಗ ಜಿಲ್ಲೆಯವರಿಂದ ಚುನಾವಣಾ ಆಯುಕ್ತರಿಗೆ ನಾವು ಒಂದು ಆಗ್ರಹ ಪತ್ರವನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಮುಖ್ಯ ಚುನಾವಣಾ ಆಯುಕ್ತರು, ಕರ್ನಾಟಕ, ಬೆಂಗಳೂರು ಸಾಗರ ಉಪವಿಭಾಗಗಳ ಮೂಲಕ. ಮಾನ್ಯರೇ, ವಿಷಯ: ರೈತ ಮುಖಂಡರ ಮೇಲೆ ಹಲ್ಲೆ ನಡೆಸಿದ ಬಿಜೆಪಿ ಮತ್ತು RSS ಗುಂಡಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಒತ್ತಾಯ ಪತ್ರ. 17/4/2024ರಂದು ಚಾಮರಾಜನಗರದಲ್ಲಿರುವ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಸಮಾಧಿಯಿಂದ ರೈತರಿಗೆ ಮೋಸ ಮಾಡಿದ ಬಿಜೆಪಿ ಸರ್ಕಾರದ ಕಾರ್ಯವೈಖರಿ ಕುರಿತು ರೈತ ಸಮುದಾಯಕ್ಕೆ ಹಾಗೂ ಮತದಾರರಿಗೆ ಮಾಹಿತಿ ನೀಡುವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು ಮತ್ತು ರೈತ ವಿರೋಧಿಗಳನ್ನು <clears throat> ಸೋಲಿಸಿ ಅಭಿಯಾನವು ರಾಜ್ಯದ 130ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಸಲು ಪ್ರತಿಜ್ಞೆ ಕೈಗೊಂಡು ಈಗಾಗಲೇ ಸುಮಾರು 14 ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ವಿಧಾನಸಭಾ ಕ್ಷೇತ್ರದಲ್ಲಿ ಚಾಲನೆ ಕೊಡಲಾಗಿದೆ. ದಿನಾಂಕ 24/4/2024ರಂದು ಚಾಮರಾಜನಗರದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಬಡಲಕುಬ್ಬರ ನಾಗೇಂದ್ರ, ಉಪಾಧ್ಯಕ್ಷರಾದ AS Mahesh Babu ಹಾಗೂ ಇತರ ಮುಖಂಡರು ಮತ್ತು ಕಾರ್ಯಕರ್ತರು ಅಭಿಯಾನ ನಡೆಸುತ್ತಿರುವಾಗ ಬಿಜೆಪಿ ಹಾಗೂ RSS ಗೂಂಡಾಗಳು ರೈತ ಸಂಘಕ್ಕೆ ಧಿಕ್ಕಾರ, ರೈತರಿಗೆ ಧಿಕ್ಕಾರ ಅಂತ ಕೂಗುತ್ತಾ ಪೊಲೀಸ್ ಪೇದೆಗಳಿದ್ದರೂ ಅವರ ಸಮಕ್ಷಮದಲ್ಲೇ ದೈಹಿಕ ಹಲ್ಲೆ ನಡೆಸಿರುತ್ತಾರೆ. ಚಾಮರಾಜನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಸರ್ಕಾರವು ತಕ್ಷಣವೇ ಆರೋಪಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ವಿವಿಧ ಜನಪರ ಸಂಘಟನೆಗಳು ಮತ್ತು ಈ ಸಂಘಗಳು.